Hi friends, இப்போ நம்ம எங்கே இருக்கோம்னு பார்த்தீங்கன்னா பாகலூர் மாட்டு சந்தையில் தான் இருக்கோம். இந்த வாரம் பார்த்தீங்கன்னா நிறைய மைசூர் கிடேரெல்லாம் வந்துருந்துச்சு. ஹெச்எஃப்ல நல்லா குவாலிட்டியில் எல்லாமே இருந்துச்சு. ஜெர்மன் ப்ரீடுமே இருந்துச்சு. அப்புறம் நாட்டு மாடுங்க, நாட்டு காளைங்கெல்லாம் நம்ம வீடியோ எடுத்திருக்கோம். வீடியோ ஃபுல்லும் ஸ்கிப் பண்ணாமல் பாருங்கள். வாங்க வீடியோக்குள்ளே போகலாம்.
ನಾ ಎಷ್ಟು ಹೇಳ್ತೀರಿ ಕರ? ಎಷ್ಟಣ್ಣ ಕರ ರೇಟ್?
ಮೂವತ್ತೈದು ಹೇಳು.
ಮೂವತ್ತೈದಣ್ಣ. ಈ ಹಸನ
ಹೊಸ ಐವತ್ತೆರಡು.
ಐವತ್ತೆರಡಣ್ಣ. ಫಲಾನಣ್ಣ? ಯಾವುದಿಲ್ಲಣ್ಣ. ಇದನ್ನ
ಮೂವತ್ತೈದು.
ಇದು ಮೂವತ್ತೈದಣ್ಣ. ಅದು
ಎರಡು ಎರಡು ಸೇರಿ.
ಎರಡು ಸೇರಿ ಮೂವತ್ತೈದಣ್ಣ. ಅದು ನಿಮ್ದೇನಣ್ಣ? ಅದೆಷ್ಟು ಹೇಳ್ತೀರಾ? ಇದು
ನಾವು ಜೊತೆ ಎಪ್ಪತ್ತು ಸಾವಿರ ಹೇಳು.
ಜೊತೆ ಎಪ್ಪತ್ತಣ್ಣ. ಅಲ್ಲಿ ಹಾಕಿದಣ್ಣ? ಇಲ್ಲ, ಇನ್ನಿಲ್ಲ. ವಾರ ವಾರ ಬರ್ತೀರಣ್ಣ ನೀವು? ಅದು ಯಾವ ಕರ್ಗ್ಲೆ ಹೊಡ್ಕೊಂಬತ್ತೀರಾ ಇಲ್ಲ ಹಸುಗಳು ಎಲ್ಲ?
ಕರುಗಳು ಹಸುಗಳು ಎಲ್ಲ ಬರ್ತೀವಿ.
ಹೌದಣ್ಣ. ಅಣ್ಣ ಎಷ್ಟು ಹೇಳ್ತೀರಾ ರೇಟು?
ಅಣ್ಣ ಇದು ಅರವತ್ತೈದು.
ಅರವತ್ತೈದಣ್ಣ. ಫಲಾನಣ್ಣ?
ಇಲ್ಲಣ್ಣ, ಹಾಲು ಹತ್ತು ಹತ್ತು ಲೀಟ್ರ್ ಐತೆ.
ಹಾಲಣ್ಣ? ಎಷ್ಟು ಲೀಟ್ರಣ್ಣ ಕರೀತ? ಹತ್ತು ಹತ್ತು ಲೀಟ್ರ್ ಕರೀತದಣ್ಣ. ಅದೆಷ್ಟಣ್ಣ?
ಇದು ನಲ್ವತ್ತೆರಡು ಹೇಳ್ತೀರಿ.
ನಲವತ್ತೆರಡಣ್ಣ. ಇದು ಹಾಲಣ್ಣ?
ಹಾಲು ಐದು ಐದು ಐತೆ.
ಐದೈದು ಅದಣ್ಣ. ನಾ ಎಷ್ಟು ಹೇಳ್ತೀರ ರೇಟು? ರೇಟ್ನಾ?
ಇನ್ನೂ ವ್ಯಾಪಾರ ಆಗಿಲ್ಲ.
ಇನ್ನೂ ವ್ಯಾಪಾರ ಆಗಿಲ್ಲ. ಇಲ್ಲಿ ಎಷ್ಟು ಬಂದರೆ ಕೊಡ್ತೀರಾ?
ಕೊಟ್ಬಿಡ್ತದೆ.
ಹೌದಾ?
ರೇಟ್ ಸೆಟ್ ಆಗಿಲ್ಲ ಇನ್ನು.
ಹೌದಣ್ಣ. ಅಣ್ಣ ಅಣ್ಣ ಎಷ್ಟು ಹೇಳ್ತೀರಾ ರೇಟು? ಮೂವತ್ತೈದಣ್ಣ. ಒಂದು ಮೂವತ್ತೈದಣ್ಣ. ಅಲ್ಲಿ ಹಾಕಿದಣ್ಣ?
ಇದು ಎರಡಲ್ಲೂ ಇದೆಲ್ಲ.
ಹೌದಣ್ಣ.
ಒಳ್ಳೆ ಲೈನ್ ಸರ್.
ಅಣ್ಣ ಎಷ್ಟು ಹೇಳ್ತೀರಿ ಈ ಕರ ರೇಟ?
ಇವಕ್ಕೆಲ್ಲ ಮೂವತ್ತು ಸಾವಿರ.
ಮೂವತ್ತು ಸಾವಿರಣ್ಣ. ಈ ಕರಣ್ಣ ಇಪ್ಪತ್ತೈದು.
ಇಪ್ಪತ್ತೈದು.
ಅದು ನಿಮ್ದೇನಣ್ಣ?
ಎಲ್ಲ ನಮ್ಮದು, ಎಲ್ಲ ನಮ್ಮದು.
ಇನ್ನು ಎಲ್ಲ ನಿಮ್ದೇನಣ್ಣ? ಅದೆಷ್ಟು ಹೇಳ್ತೀರಾ?
ಇದು ಹದಿನಾರು ಸಾವಿರ.
ಇದನ್ನ
ಹನ್ನೆರಡು.
ಹನ್ನೆರಡಣ್ಣ. ಅವು ಎರಡು ಕರುಗಳನ್ನ?
ದೊಡ್ಡವಾ?
ಹಾಂ ಹಾಂ, ಇಲ್ಲ ಇಲ್ಲಿ ಕಲಗಿರೋ. ಹಾಂ ಹೌದು.
ಇವ ಅವೆರಡು ಸರಿ ಇಪ್ಪತ್ತೈದು.
ಹೌದಣ್ಣ.
ವಾರ ವಾರ ಬರ್ತೀರಣ್ಣ?
ಬರ್ತೀವಿ.
ಯಾವ ಕರಗ್ಲೇ ಹೊಡ್ಕೊಂಬರೋದಣ್ಣ?
ಯಾವಾಗ ಬಂಡೆಗಳೇ ಸಾಕವು.
ಹೌದಾ, ಸಾಕು. ಎಲ್ಲಿಗಣ ತಗೊಂಬರ್ತೀರಾ?
ಆನೇಕಲ್.
ಆನೆಕಲ್ನಿಕಣ. ಅಣ್ಣ ಎಷ್ಟು ಹೇಳ್ತೀರಾ ಕರ ರೇಟು?
ಒಂದು ಇಪ್ಪತ್ತೆಂಟು ಹೇಳ್ತಾ ಇದ್ದೀವಿ.
ಇಪ್ಪತ್ತೆಂಟಣ್ಣ. ಅಲ್ಲಾಕಿದಾನ ಅದು?
ಹಾಂ, ಅಲ್ಲಿ ಹಾಕಿಲ್ಲ.
ಅಲ್ಲಾಕಿದ? ಇನ್ನೂ ಅಲ್ಲಾಕಿಲ್ಲ. ಇದು ಇದು ಎಷ್ಟಣ್ಣ?
ಇದು ಹದಿನೇಳು ಹೇಳ್ತಾ ಇದ್ದೀವಿ.
ಹದಿನೇಳಣ್ಣ. ಇದು ಇದೆಷ್ಟಣ್ಣ?
ಹದಿನಾಲ್ಕು ಹದಿನಾಲ್ಕು.
ಹಾಂ, ಹದಿನಾಲ್ಕಾ? ಇದನ್ನ
ಅದು ಇಪ್ಪತ್ತೆಂಟು.
ಇಪ್ಪತ್ತೆಂಟಣ್ಣ. ಅದು ಆಪಕ್ಕಿರೋದಣ್ಣ
ಅದೊಂದು ಇಪ್ಪತ್ತು.
ಇಪ್ಪತ್ತಾ? ಅದು
ಅದೊಂದು ಇಪ್ಪತ್ತೈದು.
ಇಪ್ಪತ್ತೈದಣ್ಣ.
ಪರವಾಗಿಲ್ಲ.
ಅಣ್ಣ ಇದೆಷ್ಟಣ್ಣ ಹೇಳ್ತೀರಾ?
ಹಾಂ, ಇದು ಮೂವತ್ತ್ಮೂರು ಸಾವಿರ ಹೇಳಿ ಅಣ್ಣ. ಮೂರು
ಮೂರನ್ನು ಮೂವತ್ತು ಮೂವತ್ತಣ್ಣ?
ಮೂವತ್ತು ಸಾವಿರ ಮೂವತ್ತು ಸಾವಿರ ಮೂವತ್ತು ಸಾವಿರ.
ಅದೇ ಅದೇ ಮೂವತ್ತು ಮೂವತ್ತು ಮೂವತ್ತು.
ಹಾಂ ಹಾಂ,
ಎಷ್ಟು ಅಲ್ಲಾಕಿದಾನ ಇದು?
ಎಲ್ಲ ಎರಡೆರಡಲ್ಲು.
ಎಲ್ಲ ಎರಡೆರಡಲ್ಲ. ಮೂವತ್ತು ಸಾವಿರ ಪರವಾಗಿಲ್ಲ ಅಣ್ಣ. ಈ ಕರ್ಗಲ್ಕಾಯಿ ಅಲ್ಲಿ ರೇಟ್ ಕೇಳಿದ್ರೆ ಇಲ್ಲಿ ಮೂವತ್ತು ಇಷ್ಟು ದೊಡ್ಡ ಪಟ್ಟಿಗಳು.
ಪರವಾಗಿಲ್ಲ ಅಣ್ಣ, ಪರವಾಗಿಲ್ಲ. ಎಲ್ಲ ಎ ಬಿ ಎಸ್ ಒಳ್ಳೆ ಕರುಗಳು ಎಲ್ಲ.
ಹ್ಞೂ
ಕಲ್ಲರ್ ನೋಡಿ ಹೆಂಗೈತೆ,
ಹಾಂ. ನೀವು ಎಲ್ಲಿ ನಿಂಚಿನ ತಕೊಂಬಂದಿರೋದು?
ಆನೆ ಕಲರ್.
ಆನೆಕಲ್ ನಿಂಚಿನ?
ಹಾಂ, ಈ ಕರುಗಳೆಲ್ಲ ಮೈಸೂರು, ನಾವು ಆನೇಕಲ್.
ಹಾಂ, ಹೌದಣ್ಣ. ಎಲ್ಲಿ ಮನೆಯಲ್ಲಿ ತಕೊಂಬರ್ತೀರಾ ಇಲ್ಲ ಅಲ್ಲಿ ಯಾವ ಸಂತೆ ಇಲ್ಲ ಅದಣ್ಣ?
ಮನೆ ಮನೆ ಸಂತೆ ಎಲ್ಲ ಇಲ್ಲ, ಮನೆ ಮನೆ ಗಿರಾಕಿ ಹತ್ರ ರೈತರ ಹತ್ರ ತಗೊಬರೋದು.
ಹಾಂ ಹಾಂ. ವಾರ ವಾರ ಬರ್ತೀರಲ್ಲ ನೀವು?
ಹಾಂ, ವಾರ ವಾರ.
ನಿಮ್ಗೆ ವಾರ ವಾರ ಸಿಗ್ತದೆ ಇದೇ ಥರ ಕರುಗಳು?
ಹಾಂ, ಇದೇ ಥರ ಸಿಗುತ್ತೆ.
ಇಲ್ಲ ಎಲ್ಲ ವಾರನೂ ಕ್ವಾಲಿಟಿ ಕರುಗಳೇ ಸಿಗ್ತದೆ ಬರ್ತದೆ ನಿಮ್ಮ ಹತ್ರ?
ಇದಕ್ಕಿಂತ ಟಾಪ್ ಕರುಗಳು ಸಿಗುತ್ತೆ. ನಾವೆಲ್ಲ ಕ್ವಾಲಿಟಿನೇ ಹಾಕೋದು.
ಹ್ಞೂ,
ಮನೆ ಹತ್ರನೂ ತುಂಬ ಜಾಸ್ತಿ ಬರುತ್ತೆ. ಹಾಂ, ಇಲ್ಲಿ ಬರೋದು ಆರು ಐದು ಹಾಕೋ ಬರ್ತೀರಿ.
ಹೌದಣ್ಣ. ಹಾಂ ಹಾಂ, ಹೌದಣ್ಣ.
ಮನೆ ಹತ್ರ ಇಪ್ಪತ್ತು ಇಪ್ಪತ್ತೈದು ಎನಿ ಟೈಮ್ ಇರ್ತದೆ.
ಸರಿ, ನಿಮ್ಮ ಫೋನ್ ನಂಬರ್ ಹೇಳ್ಬಿಡ್ರಿ, ನಾ ಯಾರ್ಕನ ಬೇಕಂದ್ರೆ ಕೇಳ್ಕೊಂತ.
ಶೇಮ್ number
Nine seven four zero one eight four seven five six.
ಯಾವ ಊರಣ್ಣ?
Anekal.
Anekal.
ಆನೆ.
ಯಾವಾಗ ಬರಲಿ ಇಪ್ಪತ್ತು ಇಪ್ಪತ್ತೈದು ಕರುಗಳು ಇರ್ತದೆ.
ಯಾವಾಗ ಬರ್ರಿ, ಮನೆ ಹತ್ರ ಇರ್ತವೆ ಕರುಗಳು, ಫೋನ್
ಹೌದಣ್ಣ.
ಹ್ಞೂ.
ಮಾಡ್ಕೊಂಡ್ ಬನ್ನಿ.
ಹ್ಞೂ, ಓಕೆ ಅಣ್ಣ. ಕರ ಎಷ್ಟಣ್ಣ ಹೇಳ್ತೀರ ರೇಟ?
Halikar.
ಇಪ್ಪತ್ತಾರು.
ಇಪ್ಪತ್ತಾರಣ್ಣ. ಪ್ಯೂರ್ ಕ್ವಾಲಿಟಿನಾ ಅಲ್ಲಿ ಕರ?
ಹಾಂ, ಸೂಜಿ ಮಲ್ಲಿಗೆ.
ಪಕ್ಕ ಅಲ್ಲಿ
ಹೌದಣ್ಣ. ಇನ್ನು ಕೊಂಬಲೆ ಯಾವುದು ಮಾಡಿಸಿಲ್ಲಣ್ಣ?
ಸುಮ್ ಮಾಡ್ಬೇಕು, ನಾವೇ ಮಾಡ್ತೀವಿ.
ಹ್ಞೂ. ಎಷ್ಟಣ್ಣ ಇದು ರೇಟ?
ಇಪ್ಪತ್ತಾರು ಸಾವಿರ.
ಇಪ್ಪತ್ತಾರು. ಹೆಣ್ಕರ ಅಲ್ಲಣ್ಣ ಇದು?
ಖರ್ಚು
ಹಾಂ. ನೀವು ನಿಮ್ದೇನೇ ಇಲ್ಲಿ ತಗೊಂಬಂದಿರೋದಣ್ಣ?
ನಮ್ದು ಮಾಸ್ತಿ ರಾಜನಹಳ್ಳಿ.
ಹೌದಣ್ಣ. ಅಣ್ಣ ನಿಮ್ಮ ನಂಬರ್ ಹೇಳ್ರಿಣ್ಣ.
Nine five three eight two eight nine four nine seven.
ಹಾಂ, ಓಕೆಣ್ಣ. ನಿಮ್ಮ ಹತ್ರ ಯಾವ ಕರುಗಳು ಸಿಗ್ತದಣ್ಣ?
ಎಲ್ಲ ನಾಟಿ ಕರು.
ಕರುಗಳು ಹಸುಗಳಣ್ಣ?
ಹಸು ಬೇರೆ ನಾಟಿ ಕರು, ಓರಿ ನಾಟಿ
ಕರುಗಳು. ಹೌದಣ್ಣ. ಏ ಪ್ಯೂರ್ ಹಳ್ಳಿಕರೇನಾ ನಿಮ್ಮ ಹತ್ರ ಇರೋದು?
ಪಕ್ಕ ಅಲ್ಲಿ
ಹ್ಞೂ, ಸರಿಣ್ಣ. ನಿಮ್ಮ ಅಡ್ರೆಸ್ ಎಲ್ಲಿ ಕೊಡ್ರಿಣ್ಣ?
ಮಾಸ್ತಿ ರಾಜನಹಳ್ಳಿ.
ಮಾಸ್ ರಾಜನಹಳ್ಳಿ.
ಬ್ರೋ, ನಿಮ್ದೇನಾ ಎಲ್ಲ ಇಲ್ಲಿ ಇದು? ಎಷ್ಟನ್ನ ಹೇಳ್ತೀರಾ ಇದು? ಹದಿನಾಲ್ಕು. ಅದು
ಅದು ನಲ್ವತ್ತೆಂಟು.
ನಲವತ್ತೆರಡಾ? ಆ ಕರ
ಅದು ಏಳುವರೆ.
ಹದಿನೇಳುವರೆ. ಅದ್ರದ್ದೇನ ಕರ ಇಲ್ಲ ಅದ್ರದ್ದೇನಾ?
ಅದ್ರದ್ದು
ಆ ಇದು ಈ ಕರ
ಹದಿನೆಂಟುವರೆ.
ಹಾಂ ಹದಿನೆಂಟುವರೆ.
ಹದಿನೆಂಟುವರೆ.
ಆ ಪಡ್ಡೆ ಇಪ್ಪತ್ತ್ಮೂರಾ?
ಇಪ್ಪತ್ತ್ಮೂರು.
ಅಣ್ಣ ಎಷ್ಟು ಹೇಳ್ತೀರಾ ರೇಟ? ಅರವತ್ತು ಸಾವಿರನಾ? ಅಲ್ಲಿ ಹಾಕಿದ ಇನ್ನೂ ಹಾಕಿಲ್ಲ? ಅಲ್ಲಿ ಹಾಕಿದ. ಇದೆಲ್ಲ ಬಂಡಿಲ್ಲ ಪಳಗ್ಸೈತಾ ಇನ್ನು ಇನ್ನು ಎಳೀತದಣ್ಣ?
ಹಮಾರಾ
ನಿಮ್ದೇನಣ್ಣ ಎಲ್ಲ ಕಣ?
ಹಾಂ, ನಮ್ಮದೇನೆ.
ಹಾಂ, ಎಷ್ಟು ಹೇಳ್ತೀರಾ ರೇಟ್ ಇದು?
ಹಾಂ, ಯಾವುದು?
ಆ ಎಸ ಎಷ್ಟಣ್ಣ ಇದನ್ನ ಲಾಸ್ಟ್ ನೀವು
ಅಲ್ಲಿ ಓನರಲ್ಲಿ ಇದೆ ನೋಡಿ ಅಲ್ಲಿ.
ಎಪ್ಪತ್ತೈದಣ್ಣ?
ಹಾಂ,
ಇದಣ್ಣ ಎಲ್ಲ ಎಪ್ಪತ್ತೈದು ಸಾವಿರ ಇದು ಬರ್ತದಣ್ಣ?
ಎಲ್ಲ ಎರಡು ಒಂದು ಎಪ್ಪತ್ತೈದು ಸಾವಿರ.
ಒಂದು ಎಪ್ಪತ್ತೈದು.
ಯಾವ ಊರಪ್ಪ?
ಅಣ್ಣ ಎಷ್ಟು ಹೇಳ್ತೀರಿ ರೇಟು? ನಲವತ್ತೈದು ಅಣ್ಣ ಇದು? ಅದನ್ನ
ಅದು ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರಾ? ಅಣ್ಣ ಎಷ್ಟು ಹೇಳ್ತೀರಾ ಹಸಾಕರು? ಹಾಂ, ಐವತ್ತಣ್ಣ? ಅಣ್ಣ ಎಷ್ಟು ಹೇಳ್ತೀರಿ ರೇಟು?
ಒಂದು ಒಂದು ಹತ್ತು.
ಒಂದು ಹತ್ತಣ್ಣ? ಎಷ್ಟಲ್ಲಣ್ಣ?
ಆರಲ್ಲು ನಾಲ್ಕಲ್ಲು.
ಆರಲ್ಲ ನಾಲ್ಕಲ್ಲಣ್ಣ? ಇವು ಫಲನ ಇಲ್ಲ ಏನೇನು?
ಇಲ್ಲ, ಫಲಕ್ಕೆ ಬಂದಿಲ್ಲ.
ಅಣ್ಣ ಎಷ್ಟಣ್ಣ ಹೇಳ್ತೀರಾ ಬರೀ?
ಅರವತ್ತೇಳುವರೆ ಹೇಳ್ತೀವಿ.
ಅರವತ್ತೇಳುವರೆನಣ್ಣ? ಎಷ್ಟಲ್ಲಣ್ಣ?
ಎರಡೆಲ್ಲ ಬಂದೈತೆ.
ಎರಡಲ್ಲಣ್ಣ? ಅಣ್ಣ ಎಷ್ಟಣ್ಣ ಹೇಳ್ತೀರಿ ರೇಟ? ಒಂದು ಮೂವತ್ತಣ್ಣ? ಒಂಟಿನೇನ ಜೊತೆ ಇಲ್ಲಣ್ಣ? ಒಂಟಿನೇನ?
ಅಣ್ಣ, ಎಷ್ಟನ್ನ ಹೇಳ್ತೀರಾ ಜೊತೆ? ಅರವತ್ತೈದಣ್ಣ. ಅಣ್ಣ, ಎಷ್ಟನ್ನ ಹೇಳ್ತೀರಾ ಜೊತೆ ಇದು?
ಇವ್ ಜೊತೆ ಒಂದು ಹತ್ತು.
ಒಂದು ಹತ್ತಣ್ಣ. ಅದಣ್ಣ ಎಪ್ಪತ್ತೈದಣ್ಣ.
ಎಪ್ಪತ್ತೈದು.
ಅಣ್ಣ, ಎಂತಣ್ಣ ರೇಟು? ರೇಟ್ ಎಷ್ಟಣ್ಣ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತಣ್ಣ. ಕಡೆನಣ್ಣ? ಅಲ್ಲ ಅಲ್ಲ ಕಡೆ.
ಅಲ್ಲಿ ಕಡೆ.
இங்கே பாருங்கள், மாடுங்க எருமைங்கெல்லாம் லோட் பண்ணுறதுக்கு ஃபுல்லுமே இந்த மாதிரி தேங்காய் நாரை போட்டு தான் ஏற்றுறாங்க. லாங் டிஸ்டன்ஸ் போகிறதுக்கு இது யூஸ்ஃபுல்லாக இருக்கும், மாடுங்க நிற்கிறதுக்கும் பேலன்ஸ் பண்ணுறதுக்கும். இங்கே பார்த்தீங்கன்னா எல்லாம் எருமைங்கெல்லாம் மாடுங்க எல்லாமே வாங்கி கட்டி போட்டு வச்சுருக்காங்க. எருமையெல்லாம் வாங்கணுன்னா ரொம்ப காலையிலேயே சீக்கிரமாக வந்துடுங்க. நம்ம போகிறதுக்குள்ளேயே எல்லாம் வாங்கி கட்டி போட்டுடுறாங்க. பாருங்கள், இதெல்லாம் வாங்கி கட்டி போட்ட மாடுங்க தான், ஜோடி காளைங்க. இதுவுமே இங்கே பார்த்தீங்கன்னா ஒரு ஜோடி காளைங்க வாங்கி கட்டி போட்டு வச்சுருக்காங்க. அவ்வளோதான் இந்த வாரத்தோட வீடியோ. வீடியோ பிடிச்சிருந்தா லைக் பண்ணிக்கோங்க, சேனலை மறக்காமல் சப்ஸ்கிரைப் பண்ணிக்கோங்க. Thank you.